ನಮಸ್ತೆ ವೀಕ್ಷಕರೇ, olmpics ನೀಡ್ತಿರುವಂತಹ ಚಿನ್ನದ ಪದಕದ ಬೆಲೆ ಎಷ್ಟು ಅಂತ ನಿಮಗೆ ಗೊತ್ತಾ? ಆದರೂ ಮಾಹಿತಿಗೋಸ್ಕರ ಹೇಳ್ತಾ ಇದ್ದೀನಿ. ಈ ಚಿನ್ನದ ಪದಕ ಐನೂರ ಇಪ್ಪತ್ತೊಂಬತ್ತು ಗ್ರಾಂ ತೂಕ ಇದ್ದು ಅದರಲ್ಲಿ ninety five point four percent ಅಷ್ಟು ಬೆಳ್ಳಿ ಆಗಿದ್ರೆ ಕೇವಲ ಆರು ಪರ್ಸೆಂಟ್ ಅಷ್ಟು ಮಾತ್ರ ಪ್ಯೂರ್ ಗೋಲ್ಡ್ ಆಗಿರುತ್ತೆ. ಹಾಗಾಗಿ ಇದರ ಬೆಲೆ ಅಂದಾಜು ಡಾಲರ್ ಅಲ್ಲಿ ಒಂಬೈನೂರ ಐವತ್ತಾದ್ರೆ ಇಂಡಿಯನ್ ರುಪಿನಲ್ಲಿ ಎಪ್ಪತ್ತು ಸಾವಿರದ ಏಳ್ನೂರ ಎಪ್ಪತ್ಮೂರು ಪಾಯಿಂಟ್ ಸೊನ್ನೆ ಏಳು ಅಷ್ಟು ಆಗ್ತದೆ. ಆ ಪದಕಕ್ಕೆ ಇರುವಂತಹ ಬೆಲೆ ಒಂದು ಕಡೆ ಆದ್ರೆ ಅದಕ್ಕಿರುವಂತಹ ಗೌರವ ಇನ್ನೊಂದು ಕಡೆ. ಹಾಗಾದ್ರೆ ಇನ್ನೊಂದು ಬಹಳ ಮುಖ್ಯವಾದದ್ದಂದ್ರೆ ಸಾವಿರದ ಒಂಬೈನೂರ ಹನ್ನೆರಡರಲ್ಲಿ ನೀಡಿದಂತಹ ಪದಕದ ಬೆಲೆ ಜಾಸ್ತಿ ಏನಕ್ಕೆ ಅಂದ್ರೆ ಡಾಲರ್ ಅಲ್ಲಿ ಹೇಳೋದಾದ್ರೆ ನಲವತ್ತೊಂದು ಸಾವಿರದ ನೂರ ಅರವತ್ತೈದು ಪಾಯಿಂಟ್ ಐದು ಸೊನ್ನೆ ಇದು ಡಾಲರ್ ಅಲ್ಲಿ. ಇಂಡಿಯನ್ ರೂಪಾಯಲ್ಲಿ ಎಷ್ಟಾಗ್ತದೆ ಅಂತ ನೀವು ಕಮೆಂಟ್ ಮೂಲಕ ತಿಳಿಸಿ. ಬಟ್ ಕಾರಣ ಏನು? ಯಾಕಂದ್ರೆ ವೀಕ್ಷಕರೇ, ಅದೇ ಮೊದಲು ಹಾಗೂ ಕೊನೆಯ ಬಾರಿಗೆ ಪದಕವನ್ನು ಸಂಪೂರ್ಣವಾಗಿ ಚಿನ್ನದಿಂದ ಮಾಡಲಾಗಿತ್ತು. ಹೀಗಾಗಿ ಅದರ ಬೆಲೆ ಅಷ್ಟಾಗಿತ್ತು.